ನಮಸ್ಕಾರ ಸ್ನೇಹಿತರೆ, ನಾನು ಈಗಾಗಲೇ ನನ್ನ ಮೊದಲ ವಿಡಿಯೋದಲ್ಲಿ ವಿವರಿಸಿದಂತೆ ಟಿ ಡಿ ಎಸ್ ಹಣವನ್ನು ಯಾವ ರೀತಿ ನಾವು ವಾಪಸ್ ಪಡಿಬೇಕು, ಯಾವ ರೀತಿ ನಾವು ಆದಾಯ ತೆರಿಗೆ ಇಲಾಖೆಯ ವೆಬ್ಸೈಟ್ನಲ್ಲಿ ರಿಟರ್ನ್ಸನ್ನು ಸಬ್ಮಿಟ್ ಮಾಡುವಾಗ ಯಾವ ಯಾವ ಫಾರಮಲ್ಲಿ ನಾವು ಮಾಹಿತಿಗಳನ್ನು ತುಂಬಬೇಕು, ತುಂಬುವ ಮೊದಲು ಏನೆಲ್ಲ ಮಾಹಿತಿಗಳನ್ನು ನಾವು ಕ್ರೋಢೀಕರಿಸ್ಕೊಂಡು ಸ್ಟೇಟ್ಮೆಂಟನ್ನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸ್ಲೈಡ್ ಮುಖಾಂತರ ತೋರಿಸ್ತೀನಿ ಅಂತ ಹೇಳಿದ್ದೆ.
ನಾವು ಕಟ್ಟಿದಂತಹ, ಅಂದರೆ ನಮ್ಮ ಅರಿಯರ್ಸ್ನಲ್ಲಿ ಹಿಡಿದಿರುವ ಟಿ ಡಿ ಎಸ್ ಮೊತ್ತವನ್ನು ವಾಪಸ್ ಪಡೆಯಲು ನಾವು ಹಲವಾರು ಮುಖ್ಯ ಮಾಹಿತಿಗಳನ್ನು ನಮ್ಮ ಆಡಿಟರ್ ಅವರಿಗೆ ಕೊಡಲೇಬೇಕಾಗತ್ತೆ. ಅದಕ್ಕಿಂತ ಮುಂಚಿತವಾಗಿ ಕೆಲವು ಮೂಲ ಮಾಹಿತಿಗಳನ್ನು ನಾವು ಇಲ್ಲಿ ತಿಳ್ಕೊಳ್ಳೋದಕ್ಕೆ ಇಷ್ಟಪಡೋಣ, ಚರ್ಚೆ ಮಾಡೋಣ. ಫೈನಾನ್ಷಿಯಲ್ ಇಯರ್ ಅಂದರೆ ನಾವು ಯಾವ ವರ್ಷದ ವ್ಯಾಪ್ತಿಗೆ ಬರುವಂತಹ ಆದಾಯ ಮತ್ತು ರಿಯಾಯಿತಿಗಳ ಬಗ್ಗೆ ಲೆಕ್ಕಾಚಾರ ಮಾಡ್ತೀವಿ, ಅದಕ್ಕೆ ಫೈನಾನ್ಷಿಯಲ್ ಇಯರ್ ಅಂತ ಹೇಳ್ತೀವಿ. ನಾವು ಯಾವ ವರ್ಷದಲ್ಲಿ ರಿಟರ್ನ್ಸನ್ನು ಇನ್ಕಮ್ ಟ್ಯಾಕ್ಸ್ ವೆಬ್ಸೈಟ್ನಲ್ಲಿ ಸಬ್ಮಿಟ್ ಮಾಡ್ತೀವಿ, ಅದಕ್ಕೆ ನಾವು ಅಸೆಸ್ಮೆಂಟ್ ಇಯರ್ ಅಂತ ಹೇಳ್ತೀವಿ. ಉದಾಹರಣೆಗೆ ನಾವೀಗ ಅಸೆಸ್ಮೆಂಟ್ ಇಯರ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಲ್ಲಿದ್ದೀವಿ. ಅದೇ ತರಹ ನಮ್ಮ ಫೈನಾನ್ಷಿಯಲ್ ಇಯರ್ ಅದರ ಹಿಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಆಗಿರುತ್ತೆ. ಆಮೇಲೆ ಯಾವ್ಯಾವ ಡಾಕ್ಯುಮೆಂಟ್ಸ್ಗಳು ನಮಗೆ ಅವಶ್ಯಕತೆ ಇದೆ ಅಂದರೆ ನಾವು ಆಡಿಟ್ರಿಗೆ ಕೊಡೋದಕ್ಕೆ ಏನೇನು ಡಾಕ್ಯುಮೆಂಟ್ಸ್ಗಳನ್ನು ನಾವು ಕೊಡಬೇಕಾಗತ್ತೆ ಅನ್ನೋದನ್ನ ಬಗ್ಗೆ ಚರ್ಚೆ ಮಾಡೋಣ. ಇಲ್ಲಿ ಈ ಸ್ಲೈಡಲ್ಲಿ ತೋರಿಸ್ತಾ ಇದ್ದೀನಿ. Income tax returns acknowledgement copies ಅಂದರೆ ನೀವು ಈಗ ಅಸೆಸ್ಮೆಂಟ್ ಇಯರಲ್ಲಿ ಏನಿದ್ದೀರಾ, ಫೈನಾನ್ಷಿಯಲ್ ಇಯರ್ ಅಂದರೆ ಹಿಂದಿನ ವರ್ಷ ಆಗುತ್ತೆ. ಅದರ ಹಿಂದೆ ನೀವು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಸಬ್ಮಿಟ್ ಮಾಡಿದಾಗ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ವೆಬ್ಸೈಟ್ ಮೂಲಕ ನಮಗೆ ಕೊಡುವಂತಹ ಅಕ್ನಾಲೆಡ್ಜ್ಮೆಂಟ್ ಕಾಪೀಸ್ಗಳು. ನಿಮಗೆ ಅರಿಯರ್ಸ್ ಬಂದಿರೋದು ಯಾವ ವರ್ಷದಿಂದ ಬಂದಿದೆ, ಆ ವರ್ಷಕ್ಕೆ ಸಂಬಂಧಪಟ್ಟ ಎಲ್ಲ ಅಕ್ನಾಲೆಡ್ಜ್ಮೆಂಟ್ ಕಾಪೀಸ್ಗಳನ್ನು ನಾವು ಆಡಿಟ್ರಿಗೆ ಕೊಡಬೇಕಾಗತ್ತೆ. ಒಂದು ಪಕ್ಷ ನಾವು ಇನ್ಕಮ್ ಟ್ಯಾಕ್ಸ್ ಲಿಮಿಟ್ಸ್ ಒಳಗಡೆ ಇದ್ದೀವಿ, ನಾವು ಯಾವತ್ತೂ ಇನ್ಕಮ್ ಟ್ಯಾಕ್ಸ್ ಕಟ್ಟಿಲ್ಲ, ರಿಟರ್ನ್ ಸಬ್ಮಿಟ್ ಮಾಡಿಲ್ಲ ಅಂದರೆ ಪ್ರತಿಯೊಬ್ಬ ಎಂಪ್ಲಾಯಿಗೆ ಎಂಪ್ಲಾಯರು ಫಾರಮ್ ಸಿಕ್ಸ್ಟೀನ್ ಅಂದರೆ ನಾವು ಆ ವರ್ಷದಲ್ಲಿ ಎಷ್ಟು ಸಂಬಳವನ್ನು ಪಡೆದಿದ್ದೀವಿ ಅನ್ನೋದ್ರ ಬಗ್ಗೆ ಒಂದು ಫಾರಮನ್ನು ಕೊಡ್ತಾರೆ. ಆ ಫಾರಮನ್ನು ಕೊಡಬೇಕಾಗತ್ತೆ. ಅಕ್ನಾಲೆಡ್ಜ್ಮೆಂಟ್ ಕಾಪಿ ಇಲ್ಲ ಅಂತಂದರೆ ಯಾವ ವರ್ಷಕ್ಕೆ ನಾವು ಅರಿಯರ್ಸನ್ನು ಪಡೆದಿದ್ದೀವಿ ಆ ವರ್ಷದ ಎಲ್ಲ ಫಾರಮ್ ಸಿಕ್ಸ್ಟೀನನ್ನು ನಾವು ಆಡಿಟ್ರಿಗೆ ಕೊಡಬೇಕಾಗತ್ತೆ. ಒಂದು ಪಕ್ಷ ನಾವು ತಗೊಂಡೇ ಇಲ್ಲ ಎಂಪ್ಲಾಯರಿಂದ ಅಂದರೆ ಈಗಲೂ ಕಾಲ ಮಿಂಚಿಲ್ಲ, ಅವರಿಂದ ಅದನ್ನು ಪಡಿಬೋದು. ಏನಿರುತ್ತೆ ಈ ಫಾರಮ್ ಸಿಕ್ಸ್ಟೀನಲ್ಲಿ ಅಂದರೆ, ನೀವು ಯಾವ್ಯಾವ ವರ್ಷದಲ್ಲಿ ಎಷ್ಟು ಸಂಬಳವನ್ನು ಪಡೆದಿದ್ದೀರಾ ಅಂತ ಇರುತ್ತೆ. ಇನ್ ಒಂದು ಪಕ್ಷ ನೀವು ಇನ್ಕಮ್ ಟ್ಯಾಕ್ಸ್ ಲಿಮಿಟನ್ನು ಕ್ರಾಸ್ ಮಾಡಿದರೆ ಅವರು ಟಿ ಡಿ ಎಸ್ ಹಿಡಿದಿರ್ತಾರೆ. ನೀವು ರಿಟರ್ನ್ಸನ್ನು ಆ ವರ್ಷದಲ್ಲಿ ಸಬ್ಮಿಟ್ ಮಾಡದೇ ಇದ್ದರೆ ಆ ಟಿ ಡಿ ಎಸ್ ಮೊತ್ತ ಇನ್ಕಮ್ ಟ್ಯಾಕ್ಸ್ಗೆ ಮುಟ್ಟುಗೋಲು ಹಾಕಿ ಇನ್ಕಮ್ ಟ್ಯಾಕ್ಸ್ನವ್ರು ಮುಟ್ಟುಗೋಲು ಹಾಕ್ಕೊಂಡಿರ್ತಾರೆ, ಅದು ಕೂಡ ತಪ್ಪಾಗುತ್ತೆ. ಆ ವರ್ಷದಲ್ಲಿ ಟಿ ಡಿ ಎಸ್ ಹಿಡಿದಿರೋದನ್ನು ನೀವು ರಿಟರ್ನ್ ಸಬ್ಮಿಟ್ ಮಾಡಿ ನೀವು ಆ ಟಿ ಡಿ ಎಸ್ ಮೊತ್ತನ ವಾಪಸ್ ತಗೋಬೋದಿತ್ತು. ಆದರೆ ಈಗ ಅರಿಯರ್ಸ್ ಬಂದಿರೋದ್ರಿಂದ ನೀವು ಹಳೆಯ ವರ್ಷದ ಪ್ರೀವಿಯ ಹಿಂದಿನ ವರ್ಷದ ಅಂದರೆ ಅರಿಯರ್ಸಿಗೆ ಸಂಬಂಧಪಟ್ಟಂತಹ ಎಲ್ಲ ಫಾರಮ್ ಸಿಕ್ಸ್ಟೀನ್ಗಳನ್ನು ನೀವು ನಿಮ್ಮ ಎಂಪ್ಲಾಯರಿಂದ ಪಡಿಬೇಕಾಗತ್ತೆ. ಇದನ್ನು ನೀವು ಆಡಿಟ್ರಿಗೆ ಕೊಡಬೇಕಾಗತ್ತೆ. ಅದರ ನಂತರದಲ್ಲಿ ಪರ್ಸ್ನಲ್ ಇನ್ಫಾರ್ಮೇಷನ್ಸ್, ನೀವು ಯಾವ ವರ್ಷದಲ್ಲಿ ನಿಮಗೆ ಐವತ್ತೆಂಟು ವರ್ಷ ತುಂಬಿದೆ, ಯಾಕೆ ಅಂತಂದರೆ ಭವಿಷ್ಯ ನಿಧಿಯವರು ನಿಮಗೆ ಪಿಂಚಣಿಯನ್ನು ಕೊಡುವುದು ಐವತ್ತೆಂಟು ವರ್ಷ ತುಂಬಿದ ನಂತರ ಮೊನ್ನೆ ಅದರ ಮರು ಅದರ ಇಮ್ಮಿಡಿಯೇಟಾಗಿ ಯಾವ ತಿಂಗಳಿಗೆ ನಿಮಗೆ ಐವತ್ತೆಂಟು ವರ್ಷ ತುಂಬಿದೆ ಅದರ ನಂತರ ಅವರು ಪಿಂಚಣಿಯನ್ನು ಕೊಡ್ತಾ ಹೋಗ್ತಾರೆ. ಪ್ರೀವಿಯಸ್ ಪೆನ್ಷನ್ ಅಂದರೆ ನೀವೊಂದು ಪಕ್ಷ ಪಿಂಚಣಿಯನ್ನು ಪ ನಿಮಗಾಗಲೇ ಈಗ ಅರುವತ್ತು ಅರುವತ್ತೈದು ವರ್ಷ ಆಗಿದೆ ಅಂತ ಅಂದ್ಕೊಳ್ಳಲ್ಲ, ನಿಮಗೆ ಪಿಂಚಣಿಯ ಈಗಾಗಲೇ ಐವತ್ತೆಂಟು ವರ್ಷದಿಂದ ಕೊಟ್ಟಿದ್ದಾರೆ, ಇದಕ್ಕೆ ಪ್ರೀವಿಯಸ್ ಪೆನ್ಷನನ್ನು ಅಥವಾ ಮೂಲ ಪಿಂಚಣಿ ಅಂತಲೂ ಕರಿಬೋದು. ಈಗ ನಿಮಗೆ ರಿವೈಸ್ಡ್ ಹೈಯರ್ ಪೆನ್ಷನನ್ನು ಕೊಟ್ಟಿದ್ದಾರೆ ಅಂತ ಅಂದರೆ ಈ ಮೂರು ಮಾಹಿತಿಗಳನ್ನು ನೀವು ನಿಮ್ಮ ಆಡಿಟರ್ಗೆ ಕೊಡಬೇಕಾಗತ್ತೆ. ಇದರ ಜೊತೆಗೆ ನಿಮ್ಮ ಪ್ಯಾನ್ ಕಾರ್ಡ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಕೊಡಬೇಕಾಗತ್ತೆ. ಯಾಕೆಂದರೆ ನೀವು ಈಗಾಗಲೇ ನೀವು ಇನ್ ಆದಾಯ ತೆರಿಗೆ ವೆಬ್ಸೈಟ್ನಲ್ಲಿ ನಿಮ್ಮ ಖಾತೆನ ತೆರೆದಿದ್ದರೆ, ರಿಜಿಸ್ಟ್ರ್ ಮಾಡಿದರೆ ಇದು ಈ ಮಾಹಿತಿ ಕೊಡಬೇಕಾಗತ್ತೆ. ಅಥವಾ ನೀವು ಯಾವುದೂ ಮಾಡಿಲ್ಲ ಅಂತಂದರೂ ಕೂಡ ನಿಮ್ಮ ಖಾತೆಯನ್ನು ತೆರೀಲಿಕ್ಕೆ ಆಡಿಟ್ರಿಗೆ ಇದು ಅನುಕೂಲ ಆಗುತ್ತೆ. ಇಷ್ಟು ಮಾಹಿತಿಯನ್ನು ನಿಮ್ಮ ಪರ್ಸ್ನಲ್ ಮಾಹಿತಿಯನ್ನು ಕೊಡಲೇಬೇಕಾಗತ್ತೆ. ತಾವೀಗೇನು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಾ, the income tax department has made it mandatory to file form ten E if you want to claim relief under section eighty nine one on salary arrears. ಅಂದರೆ ನೀವು ಅರಿಯರ್ಸನ್ನು ಪಡೆದಿದ್ದೀರಾ, ಪೆನ್ಷನ್ ಅರಿಯರ್ಸನ್ನು ಪಡೆದಿದ್ದೀರಾ, ಅದಕ್ಕೆ ಟಿ ಡಿ ಎಸ್ಸನ್ನು ಭವಿಷ್ಯ ನಿಧಿಯವರು ಹಿಡಿದು ನಿಮ್ಮ ಖಾತೆಗೆ ಹಾಕಿದ್ದಾರೆ, ಭವ್ಯ ಆದಾಯ ತೆರಿಗೆಯ ನಿಮ್ಮ ಲೆಕ್ಕದ ಖಾತೆಗೆ ಹಾಕಿದ್ದಾರೆ. ಈ ಸಂದರ್ಭದಲ್ಲಿ ನೀವು ಇದನ್ನು income tax department section eighty nine one ಪ್ರಕಾರ ಅದನ್ನು ಹಿಂಪಡೀಲಿಕ್ಕೆ ಇದನ್ನು ಟೆನ್ ಇ ಫಾರಮನ್ನು ಅವರು ಇಂಟ್ರಡ್ಯೂಸ್ ಮಾಡಿದ್ದಾರೆ. ಈ ಟೆನ್ ಇ ಫಾರಮ್ನಲ್ಲಿ ಅವಶ್ಯಕತೆ ಇರೋ ಎಲ್ಲ ಮಾಹಿತಿಗಳನ್ನು ನೀವು ತುಂಬಿ ನಿಮ್ಮ ಟಿ ಡಿ ಎಸ್ ಹಣವನ್ನು ವಾಪಸ್ ಪಡಿಬೋದು. ಈ ಟೆನ್ ಇ ಫಾರಮನ್ನು ಕೆಳ ಈಗ W W W dot income tax dot G O V dot in ಈ ವೆಬ್ಸೈಟ್ನಲ್ಲಿ ನೀವು ರಿಟರ್ನ್ ಸಬ್ಮಿಟ್ ಮಾಡುವಾಗ ಮಾಡಬೇಕಾಗತ್ತೆ. ಇದೆಲ್ಲ ಆಡಿಟರ್ಗಳು ಮಾಡ್ತಾರೆ. ಇದು ನಿಮ್ಮ ಮಾಹಿತಿಗೆ ಇರಲಿ ಅಂತ ನಾನು ಇಲ್ಲಿ ವಿವರಿಸ್ತಾ ಇದ್ದೀನಿ. ಇದರ ನಂತರ ನಿಮಗೆ ಅರಿಯರ್ಸ್ ಬಂದಿದೆ. ಈ ಅರಿಯರ್ಸು ಯಾವ ವರ್ಷದಿಂದ ಬಂದಿದೆ, ಇದನ್ನು ಯಾವ ಥರ ಬೈಫರ್ಗೇಟ್ ಮಾಡಬೇಕಾಗತ್ತೆ ಅನ್ನೋದನ್ನು ಇಲ್ಲಿ ಚರ್ಚೆ ಮಾಡೋಣ. ಉದಾಹರಣೆಗೆ ನಿಮ್ಮ ಪೆನ್ಷನ್ ಮೊತ್ತ, ಹೈಯರ್ ಪೆನ್ಷನ್ ಮೊತ್ತ ವೇರಿಯಬಲ್ ಅಂದರೆ ಈ ತಿಂಗಳಿದ್ದ ಹಾಗೆ ಮುಂದಿನ ತಿಂಗಳು ನನ್ನ ಪೆನ್ಷನ್ ಇರಲ್ಲ, ಪ್ಲಸ್ ಆರ್ ಮೈನಸ್ ಅಂದರೆ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಅಂದಾಗ ನಾವು ಭವಿಷ್ಯ ನಿಧಿಯ ಇಲಾಖೆಯಿಂದ ಒಂದು ಸ್ಟೇಟ್ಮೆಂಟನ್ನು ಪಡಿಬೇಕಾಗತ್ತೆ. ನಮಗೆ ಯಾವ ರೀತಿಯಲ್ಲಿ ನೀವು ಪಿಂಚಣಿಯನ್ನು ಕೊಟ್ಟಿದ್ದೀರಾ, ಯಾವ್ಯಾವ ವರ್ಷದಲ್ಲಿ ಎಷ್ಟೆಷ್ಟು ಕೊಟ್ಟಿದ್ದೀರಾ ಅಂತ ಒಂದು ಪಟ್ಟಿನ ಸ್ಟೇಟ್ಮೆಂಟನ್ನು ಪಡಿಬೇಕಾಗತ್ತೆ. ಆದರೆ ನಮ್ಮ ಪಿಂಚಣಿಯು, ನಮ್ಮ ಭವಿಷ್ಯ ನಿಧಿಯ ಪಿಂಚಣಿಯು ಫಿಕ್ಸೆಡ್ ಪೆನ್ಷನ್ ಆಗಿರೋದ್ರಿಂದ ಈ ಸ್ಟೇಟ್ಮೆಂಟನ್ನು ನಮ್ಮಲ್ಲಿರೋ ಮಾಹಿತಿ ಪ್ರಕಾರ ನಾವೇ ತಯಾರು ಮಾಡ್ಕೋಬೇಕಾಗತ್ತೆ. ಉದಾಹರಣೆಗೆ ನನಗೆ ಎರಡು ಸಾವಿರದ ಹದಿನೇಳು ಮೇನಲ್ಲಿ ನಾನು ಐವತ್ತೆಂಟು ವರ್ಷ ತುಂಬಿದೆ ಅಂತಂದರೆ, ಈಗ ಫೈನಾನ್ಷಿಯಲ್ ಇಯರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರವರೆಗೆ ಯಾವ್ಯಾವ ವರ್ಷದಲ್ಲಿ ಎಷ್ಟೆಷ್ಟು ತಿಂಗಳು ನನಗೆ ಪೆನ್ಷನ್ ಬಂದಿದೆ, ಎಷ್ಟು ಮೊತ್ತ ಬಂದಿದೆ, ಅದರಲ್ಲಿ ನಾ ನಾನೀಗಾಗಲೇ ಪಡೆದಿರುವ ಒರಿಜಿನಲ್ ಪೆನ್ಷನ್, ಮೂಲ ಪೆನ್ಷನ್ ಅದನ್ನು ಕಳೆದುಬಿಟ್ಟು ಡಿಫರೆನ್ಸ್ ಅಮೌಂಟ್ ಏನು ಅನ್ನೋದನ್ನು ಈ ಸ್ಟೇಟ್ಮೆಂಟು ನಾವು ತಯಾರು ಮಾಡ್ಕೋಬೇಕಾಗತ್ತೆ. ಅಥವಾ ನಾವು ತಯಾರು ಮಾಡಿ ನಮ್ಮ ಆಡಿಟ್ರ್ ಕೊಡೋದ್ರಿಂದ ಸುಲಭ ಆಗುತ್ತೆ. ಇಲ್ಲಿ ಕೆಳಗಡೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಕೆಂಪು ಬಣ್ಣದಲ್ಲಿ ಮಾರ್ಕ್ ಮಾಡಲಾಗಿದೆ. ಇದು ಅರಿಯರ್ಸ್ ಅಂತ ಆಗಲ್ಲ, ಇದು ಫೈನಾನ್ಷಿಯಲ್ ಇಯರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ನಮಗೆ ಬಂದಿರುವ ಆದಾಯ ಅಂತ ಕನ್ಸಿಡರ್ ಮಾಡ್ತೀವಿ. ಇದರ ಹಿಂದಿನ ವರ್ಷಗಳನ್ನು ಅರಿಯರ್ಸ್ ಅಂತ ಕನ್ಸಿಡರ್ ಮಾಡ್ತೀವಿ. ಈ ಮಾಹಿತಿಗಳು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಹಿಂದಿನ ವರ್ಷದ ಮಾಹಿತಿಗಳನ್ನು ಟೆನ್ ಇನಲ್ಲಿ ತುಂಬಬೇಕಾಗತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಮಾಹಿತಿಯನ್ನು ನಾವು ರಿಟರ್ನ್ ಸಬ್ಮಿಟ್ ಮಾಡುವಾಗ ನಾವು ಈ ಮಾಹಿತಿಯನ್ನು ತುಂಬಿ ನಾವು ಆದಾಯ ತೆರಿಗೆ ರಿಟರ್ನನ್ನು ಸಬ್ಮಿಟ್ ಮಾಡ್ಕೋಬೇಕಾಗತ್ತೆ. ಈ ಮಾಹಿತಿ ತುಂಬ ಅತ್ಯವಶ್ಯಕ ಆಗಿದೆ. ತಾವುಗಳು ಸ್ವತಃ ಸೆಲ್ಫ್ ಅಸೆಸ್ಮೆಂಟ್ ಮಾಡಿ ಅದನ್ನು ರಿಟರ್ನ್ ಸಬ್ಮಿಟ್ ಮಾಡೋದಾದರೂ ಕೂಡ ಈ ಮಾಹಿತಿ ಬೇಕಾಗುತ್ತೆ. ಅಥವಾ ನೀವು ಆಡಿಟರ್ಸ್ಗೆ ಮಾ ಆಡಿಟರ್ಸ್ ಮೂಲಕ ರಿಟರ್ನ್ ಸಬ್ಮಿಟ್ ಮಾಡೋದಾದರೂ ಕೂಡ ಈ ಮಾಹಿತಿ ಬೇಕಾಗುತ್ತೆ. ಇದು ಈ ಮೂಲ ಮಾಹಿತಿ ಇಲ್ಲದೇ ಅವರು ಆಡಿಟರ್ಗಳು ಕೂಡ ರಿಟರ್ನನ್ನು ಸಬ್ಮಿಟ್ ಮಾಡಲಿಕ್ಕೆ ಆಗೋದಿಲ್ಲ. ಈಗ ಮುಂದಿನ ಸ್ಲೈಡಲ್ಲಿ ಏನು ಹೇಳ್ತಾ ಇದೆ, ಟೆನ್ ಇ ಫಾರಮ್ಮಲ್ಲಿ ಮಾಹಿತಿಗಳನ್ನು ತುಂಬಲು ಅವಶ್ಯಕತೆ ಇರುವ ಮಾಹಿತಿಗಳ ಒಂದು ಸ್ಟೇಟ್ಮೆಂಟನ್ನು ನಾನಿಲ್ಲಿ ತಯಾರು ಮಾಡಿದ್ದೀನಿ. ಇಲ್ಲಿ ಒಂದು ಉದಾಹರಣೆಗೆ ತಗೊಳ್ಳೋಣ. ಐವತ್ತೆಂಟು ವರ್ಷಕ್ಕೆ ಮೂವತ್ತೊಂದು ಐದು ಎರಡು ಸಾವಿರದ ಹದಿನೇಳಕ್ಕೆ ನ ಐವತ್ತೆಂಟು ವರ್ಷ ತುಂಬಿದೆ ಅಂತ ಭಾವಿಸೋಣ. ಪ್ರೀವಿಯಸ್ ಪೆನ್ಷನ್ ಎರಡು ಸಾವಿರದ ಎಂಬತ್ತೇಳು ಇದೆ. ಈಗಾಗಲೇ ನಾನು ಎರಡು ಸಾವಿರದ ಹದಿನೇಳರಿಂದ ಅಂದರೆ ಜೂನ್ ಎರಡು ಸಾವಿರದ ಹದಿನೇಳರಿಂದ ಈಗಾಗಲೇ ಪಿಂಚಣಿಯನ್ನು ಈವರೆಗೆ ಪಡೆಯಲಾಗಿದೆ ಅಂತ ಭಾವಿಸೋಣ. ಇದರ ಮೂಲ ಪಿ ಪಿಂಚಣಿ ಎರಡು ಸಾವಿರದ ಏಳ್ನೂರ ಎಂಬತ್ತೇಳು. ಆದರೆ ಇತ್ತೀಚೆಗೆ ಇತ್ತೀಚೆಗೆ ಇವರಿಗೆ ಹೈಯರ್ ಪೆನ್ಷನ್ ಅಂದರೆ ರಿವೈಸ್ಡ್ ಪೆನ್ಷನ್ ಹದಿನೇಳು ಸಾವಿರದ ಮುನ್ನೂರ ಇಪ್ಪತ್ತ್ನಾಲ್ಕು ಕೊಡಲಾಗಿದೆ. ಈ ಮಾಹಿತಿಯ ಪ್ರಕಾರ ಮತ್ತು ನನಗೆ ಈಗಾಗಲೇ ವರ್ಷವಾರು ಬಂದಿರುವ ಪಿಂಚಣಿಯ ಅರಿಯರ್ಸನ್ನು ಹಿಂಬಾಕಿಯನ್ನು ಮಾಹಿತಿಯನ್ನು ತಗೊಂಡು ಈ ಸ್ಟೇಟ್ಮೆಂಟನ್ನು ತಯಾರು ಮಾಡಬೇಕಾಗತ್ತೆ. ಫೈನಾನ್ಷಿಯಲ್ ಇಯರ್ ಮೇಲೆ ಮುಂದಿನ ಹಾರಿಜಾಂಟಲ್ ಕಾಲಮ್ಮಲ್ಲಿ ರಾನಲ್ಲಿ ಯಾವ್ಯಾವ ವರ್ಷದಲ್ಲಿ ನನಗೆ ಪಿಂಚಣಿ ದೊರೆತಿದೆ ಅನ್ನೋದನ್ನು ಅಲ್ಲಿ ಹಾಕ್ ಹಾಕ್ಕೋಬೇಕಾಗತ್ತೆ. ಮೂವತ್ತೊಂದು ಐದು ಎರಡು ಸಾವಿರದ ಹದಿನೇಳಕ್ಕೆ ಐವತ್ತೆಂಟು ತುಂಬಿರೋದ್ರಿಂದ ವಾರ್ಷಿಕ ವರ್ಷ ಎರಡು ಸಾವಿರದ ಹದಿನೇಳು ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರವರೆಗೆ ಈ ಮಾಹಿತಿಯನ್ನು ನಾವು ಟೆನ್ನಿನಲ್ಲಿ ಹಾಕಬೇಕಾಗತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಮಾಹಿತಿ ನಾನಿಲ್ಲಿ ತೋರಿಸಿಲ್ಲ, ಯಾಕೆಂದರೆ ಅದು ಅರಿಯರ್ಸ್ ಲೆಕ್ಕಕ್ಕೆ ಬರೋದಿಲ್ಲ. ಸೊ ಟೋಟಲ್ ಇನ್ಕಮ್ ಅಂದರೆ ನನಗೆ ಆ ವರ್ಷದಲ್ಲಿ ಎಷ್ಟು ಇನ್ಕಮ್ ಬಂದಿತ್ತು, ನಾನೀಗಾಗಲೇ ರಿಟರ್ನ್ಸನ್ನು ಸಬ್ಮಿಟ್ ಮಾಡುವಾಗ ನನ್ನ ಟೋಟಲ್ ಇನ್ಕಮ್ ಎಷ್ಟಿದೆ ಅಂತ ನಾನು ಡಿಕ್ಲೇರ್ ಮಾಡಿದ್ದೆ. ಅಥವಾ ಸಿಕ್ಸ್ಟೀನ್ ಫಾರಮ್ ಫಾರಮ್ ಸಿಕ್ಸ್ಟೀನ್ನಲ್ಲಿ ನಮ್ಮ ಎಂಪ್ಲಾಯರ್ ಕೊಟ್ಟಿರುವ ಸಿಕ್ಸ್ಟೀನ್ ಫಾರಮ್ಮಲ್ಲಿ ಫಾರಮ್ ಸಿಕ್ಸ್ಟೀನ್ನಲ್ಲಿ ಎಷ್ಟು ನನ್ನ ಆದಾಯ ಇದೆ, ಟೋಟಲ್ ಇನ್ಕಮ್ ಇದೆ ಅನ್ನೋ ಮಾಹಿತಿಯನ್ನು ಪ್ರತಿ ವರ್ಷ ನಾನು ಹಾಕ್ಕೊಂಡಿದ್ದೀನಿ. ಅದೇ ಥರ ಅರಿಯರ್ಸ್ ಮೇಲ್ಕಂಡ ಫೈನಾನ್ಷಿಯಲ್ ಇಯರ್ಗೆ ಸಂಬಂಧಪಟ್ಟಂತೆ ನನಗೆ ಅರಿಯರ್ಸ್ ಎಷ್ಟೆಷ್ಟು ಬಂದಿದೆ ಅಂದರೆ ಈ ಮಾಹಿತಿ ನಾನು ಈ ಸ್ಲೈಡ್ನ ಹಿಂದೆ ತೋರಿಸಿದಂಥ ಸ್ಟೇಟ್ಮೆಂಟ್ನಲ್ಲಿ ಇರುವ ಮಾಹಿತಿಯನ್ನೇ ಇಲ್ಲಿ ಹಾಕಿದ್ದೀನಿ. ನಂತರ ಟೋಟಲ್ ಇನ್ಕಮ್ ಅಂದರೆ ನಾನು ರಿಟರ್ನ್ ಸಬ್ಮಿಟ್ ಮಾಡುವಾಗ ನಾನು ಡಿಕ್ಲೇರ್ ಮಾಡಿದಂಥ ಆದಾಯ ಅಥವಾ ನಮ್ಮ ಎಂಪ್ಲಾಯರ್ ಕೊಟ್ಟಿದ್ದಂಥ ಫಾರಮ್ ಸಿಕ್ಸ್ಟೀನ್ನಲ್ಲಿರುವ ಆದಾಯ ಮತ್ತು ನನಗೆ ಬಂದಿರುವ ಅರಿಯರ್ಸ್ ಮೊತ್ತವನ್ನು ಸೇರಿಸಿ ಮೂರನೇ ರಾನಲ್ಲಿ ಹಾಕಿದ್ದೀನಿ. Total income one plus two ಅಂದರೆ ಮೇಲಿನ ಒಂದು ಮತ್ತು ಎರಡರ ಒಟ್ಟು ಮೊತ್ತವನ್ನು ನಾನು ಹಾಕಿದ್ದೀನಿ. ಅಂದರೆ ನನಗೆ ಕೊಟ್ಟಿರುವಂಥ ಅರಿಯರ್ಸ್ ಮೊತ್ತ ಅದೇ ವರ್ಷದಲ್ಲಿ ಕೊಟ್ಟಿದ್ದರೆ ನನ್ನ ವೇತನ ಎಷ್ಟು ಇರ್ತಿತ್ತು ಅನ್ನೋದ್ರ ಬಗ್ಗೆ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಆಮೇಲೆ ನಾವು ಈಗಾಗಲೇ ಕಟ್ಟಿರುವಂಥ ಇನ್ಕಮ್ ಟ್ಯಾಕ್ಸ್ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಎಪ್ಪತ್ತೊಂಬತ್ತು ಸಾವಿರದ ಆರುನೂರ ನಲವತ್ತೆರಡು ಟ್ಯಾಕ್ಸನ್ನು ಕಟ್ಟಿದ್ದೀವಿ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಒಂದು ಲಕ್ಷದ ಮೂವತ್ತೇಳು ಸಾವಿರದ ಇನ್ನೂರ ಮೂವತ್ತೊಂದು ಟ್ಯಾಕ್ಸನ್ನು ಕಟ್ಟಿದ್ದೀವಿ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಎಪ್ಪತ್ತೈದು ಸಾವಿರದ ಎಂಟನ್ನು ಕಟ್ಟಿದ್ದೀವಿ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ನನಗೆ ವೇತನ ಬರ್ತಾ ಇರಲಿಲ್ಲ. ಆ ವೇತನ ಬರ್ತಾ ಇರ್ ಇಲ್ಲದೇ ಇರೋದ್ರಿಂದ ನನ್ನ ಆದಾಯವು ಕಡಿಮೆ ಆಗಿರೋದ್ರಿಂದ ಇನ್ಕಮ್ ಟ್ಯಾಕ್ಸ್ ಲಿಮಿಟ್ ಒಳಗಡೆ ಇರೋದ್ರಿಂದ ನನಗೆ ಯಾವುದು ಟ್ಯಾಕ್ಸ್ ಬಂದಿಲ್ಲ, ನಾನು ಟ್ಯಾಕ್ಸ್ ಕಟ್ಟಿಲ್ಲ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರವರೆಗೆ ನಾನು ಅರವತ್ತು ವರ್ಷ ತುಂಬುವವರೆಗೂ ವೇತನ ಪಡೆದಿರೋದ್ರಿಂದ ಆ ವೇತನದ ಆದಾ ಆಧಾರದ ಮೇಲೆ ನಾನು ಆದಾಯ ತೆರಿಗೆಯನ್ನು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರವರೆಗೆ ಪಾವತಿಯನ್ನು ಮಾಡಿದ್ದೀನಿ. ಸೊ ನಾವೀಗ ಮ್ಯಾನ್ಯುವಲ್ ಆಗಿ ಕ್ಯಾಲ್ಕುಲೇಟ್ ಮಾಡೋಣ. ಒಂದು ಪಕ್ಷ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲೇ ನನಗೆ ಅರಿಯರ್ಸನ್ನು ಕೊಟ್ಟಿದ್ದರೆ ನಾನು ಇನ್ಕಮ್ ಟ್ಯಾಕ್ಸನ್ನು ಎಷ್ಟು ಕಟ್ಟಬೇಕಾಗಿತ್ತು ಅಂದರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ಅನೌನ್ಸ್ ಮಾಡಿದಂತಹ ಸ್ಲ್ಯಾಬ್ ಆಧಾರದ ಮೇಲೆ ನನಗೆ ನಾನು ಎಷ್ಟು ಟ್ಯಾಕ್ಸನ್ನು ಕಟ್ಟಬೇಕಾಗ್ತಿತ್ತು ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡಿ ಇಲ್ಲಿ ಹಾಕಿದ್ದೀನಿ. ನಂಬರ್ ಫೈವ್ನಲ್ಲಿ ನಾನು ಒಂದು ಲಕ್ಷದ ಆರು ಸಾವಿರದ ಐನೂರ ತೊಂಬತ್ತು ಕಟ್ಟಬೇಕಾಗ್ತಿತ್ತು. ಸೊ ನಾನು ಕಟ್ಟಿರೋದು ಎಪ್ಪತ್ತೊಂಬತ್ತು ಸಾವಿರದ ಆರುನೂರ ನಲವತ್ತೆರಡು. ಸೊ ಇದು ಈ ಕಾಲಮ್ಮಲ್ಲಿ ನಾವು ಲೆಕ್ಕಾಚಾರ ಮಾಡಿ ಹಾಕಬೇಕಾಗುತ್ತೆ, ಅಥವಾ ಸಿಸ್ಟಮಲ್ಲೇ ಬರುತ್ತೆ. ನಾವು ಟೆನ್ ಇ ಫಾರಮ್ ಎಂಟ್ರಿ ಮಾಡಬೇಕಾದ್ರೆ ಈ ಮಾಹಿತಿಯು ಸಿಸ್ಟಮಲ್ಲೇ ಬರೋದ್ರಿಂದ ಸಿಸ್ಟಮ್ ಪ್ರಕಾರ ಒಂದು ಲಕ್ಷದ ಆರು ಸ ಆರು ಸಾವಿರದ ಐನೂರ ತೊಂಬತ್ತು ಕ್ರಾಸ್ ಚೆಕ್ ಮಾಡಲಿಕ್ಕೆ ನಾವು ಕೂಡ ಲೆಕ್ಕಾಚಾರ ಮಾಡಿ ಅದನ್ನು ಚೆಕ್ ಮಾಡಿ ಹಾಕಬೇಕಾಗತ್ತೆ. ಇಷ್ಟು ಮಾಹಿತಿಯು ನಾವು ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ ಟೆನ್ ಇ ಫಾರಮಲ್ಲಿ ಎಂಟ್ರಿ ಮಾಡುವಾಗ. So total tax to be paid for pension arrears rupees one lakh fourteen thousand thirty six rupees. ಅಂದರೆ ನಾನು ನನಗೆ ಬಂದಿರುವಂತಹ ಅರಿಯರ್ಸ್ ಲೆಕ್ಕಾಚಾರ ಮಾಡ್ಕೊಂಡಾಗ ನಾನು ಒಂದು ಲಕ್ಷದ ಹದಿನಾಲ್ಕು ಸಾವಿರದ ಮೂವತ್ತಾರು ಮೊತ್ತವನ್ನು ಟ್ಯಾಕ್ಸ್ ರೂಪದಲ್ಲಿ ಕಟ್ಟಬೇಕಾಗತ್ತೆ. ಆದರೆ ಟಿ ಡಿ ಎಸ್ಸನ್ನು ಭವಿಷ್ಯ ನಿಧಿ ಇಲಾಖೆಯವರು ಎಷ್ಟು ಹಿಡಿದಿದ್ದಾರೆ ಅಂತ ನೋಡೋದಾದರೆ ಎರಡು ಲಕ್ಷದ ಹದಿನೈದು ಸಾವಿರದ ನೂರ ಮೂವತ್ತೈದು ರೂಪಾಯಿ ಹಿಡಿದಿದ್ದಾರೆ. ಈ ಡಿಫ್ರೆನ್ಸ್ ಮೊತ್ತ ನನಗೆ ವಾಪಸ್ ಬರಬೇಕಾಗತ್ತೆ. ಈ ವಿಡಿಯೋದಲ್ಲಿ filing income tax return for the financial year two thousand twenty four twenty five, ಅಂದರೆ ನಾವೀಗ assessment year two thousand twenty five twenty ಸಿಕ್ಸ್ನಲ್ಲಿದ್ದೀವಿ. ಆದರೆ ನಮ್ಮ ಫೈನಾನ್ಷಿಯಲ್ ಇಯರ್ ಬಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಆಗಿದೆ. ಇದು ಆ್ಯಸ್ ಯೂಶ್ವಲ್ ನಾವು ರಿಟರ್ನ್ ಸಬ್ಮಿಟ್ ಮಾಡ್ತಾ ಇರ್ತಿದ್ವಲ್ಲ, ಅದೇ ರೀತಿಯಲ್ಲೇ ಈಗ ನಮಗೆ ಬಂದಿರುವ ಕಳೆದ ವರ್ಷದ ಅರಿಯರ್ಸ್ ಅಂದರೆ ಪೆನ್ಷನ್ ಅರಿಯರ್ಸನ್ನು ಇಲ್ಲಿ ಆದಾಯ ಅಂತ ತೋರಿಸ್ಕೊಂಡು ನಾವು ರಿಟರ್ನ್ಸನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. ನನಗೆ ಬಂದಿರುವಂತಹ ಹೈಯರ್ ಪೆನ್ಷನ್ ಹದಿನೇಳು ಸಾವಿರದ ಮುನ್ನೂರ ಇಪ್ಪತ್ತ್ನಾಲ್ಕು ಮಲ್ಟಿಪ್ಲೈಡ್ ಬೈ ಟ್ವೆಲ್, ಅಂದರೆ ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಿದ್ದು ಮಾತ್ರ. ಎರಡು ಲಕ್ಷದ ಏಳು ಸಾವಿರದ ಎಂಟುನೂರ ಎಂಬತ್ತೆಂಟು ಬಂದಿದೆ ನನಗೆ ಹೆಚ್ಚುವರಿ ಪೆನ್ಷನ್, ಹೈಯರ್ ಪೆನ್ಷನ್ ಬಂದಿದೆ. ನಾನು ಕೆಲವು ಕಡೆ ಡೆಪಾಸಿಟ್ಸ್ಗಳನ್ನು ಇಟ್ಟಿದ್ದೀನಿ ಅಂತ ಭಾವಿಸೋದಾದರೆ ಅದರಿಂದ ನನಗೆ ಎರಡು ಲಕ್ಷದ ಐವತ್ನಾಲ್ಕು ಸಾವಿರದ ನಾನ್ನೂರ ಐವತ್ತೆರಡು ಆದಾಯ ಬಂದಿದೆ. ಒಟ್ಟು ನನ್ನ ಆದಾಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಆದಾಯ ಐದು ಲಕ್ಷದ ಎಂಬತ್ತೆರಡು ಸಾವಿರದ ಮುನ್ನೂರ ನಲವತ್ತು. ಇನ್ಕಮ್ ಟ್ಯಾಕ್ಸ್ ಕಾನೂನು ಪ್ರಕಾರ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಐವತ್ತು ಸಾವಿರ ಕಳೆದರೆ ನನ್ನ ಒಟ್ಟು ಆದಾಯ ಐದು ಲಕ್ಷದ ಮೂವತ್ತೆರಡು ಸಾವಿರದ ಮುನ್ನೂರ ನಲವತ್ತಾಗುತ್ತೆ. ನಾನು ಎಲ್ ಐ ಸಿ ಪ್ರೀಮಿಯಂ ಕಟ್ಟಿರೋದ್ರಿಂದ ಅದನ್ನು ಕಳೆದರೆ ಐದು ಲಕ್ಷದ ಇಪ್ಪತ್ತು ಸಾವಿರದ ನಲವತ್ತೇಳು ನನ್ನ taxable income, total taxable income. ಇದಕ್ಕೆ ನಾನು ಆದಾಯ ತೆರಿಗೆಯನ್ನು ಕಟ್ಟಬೇಕಾಗತ್ತೆ. ಆದರೆ ಇದು ನನ್ನ ಇನ್ಕಮ್ ಟ್ಯಾಕ್ಸ್ನವ್ರು ಏನು ಅನೌನ್ಸ್ ಮಾಡಿದ್ದಾರೆ ಆ ಲಿಮಿಟ್ ಒಳಗಡೆ ಇರೋದ್ರಿಂದ ನನ್ನ ಇನ್ಕಮ್ ಟ್ಯಾಕ್ಸು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದಕ್ಕೆ ಝೀರೋ ಇದೆ, ನಿಲ್ಲಿದೆ. ನಾನು ಯಾವುದೂ ಕೂಡ ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ. ಹಾಗಾಗಿ ಇದು ನಾನು ಅಸೆಸ್ಮೆಂಟ್ ಇಯರ್ ಮಾಡಬೇಕಾದ್ರೆ ಇದಾಗತ್ತೆ. ಇಲ್ಲಿ ನೋಡಿ, total tax to be paid for pension rupees pension arrears rupees one lakh fourteen thousand thirty six. ಅಂದರೆ ನಾನು ಅರಿಯರ್ಸ್ ಮೇಲೆ ಒಂದು ಲಕ್ಷದ ಹದಿನಾಲ್ಕು ಸಾವಿರದ ಮೂವತ್ತಾರು ಕಟ್ಟಬೇಕಾಗತ್ತೆ. ನನ್ನ ಹತ್ರ ಟಿ ಡಿ ಎಸ್ ಅಮೌಂಟನ್ನು ಹಿಡಿದಿರೋದು ಎರಡು ಲಕ್ಷದ ಹದಿನೈದು ಸಾವಿರದ ನೂರ ಮೂವತ್ತೈದು. ಇದರಲ್ಲಿ ಒಂದು ಲಕ್ಷದ ಹದಿನಾಲ್ಕು ಸಾವಿರದ ಮೂವತ್ತಾರನ್ನು ಮೈನಸ್ ಮಾಡಿದ್ರೆ ಒಂದು ಲಕ್ಷದ ಒಂದು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ನನಗೆ ವಾಪಸ್ ಬರಬೇಕಾಗತ್ತೆ.
ಯಾವಾಗ ಬರುತ್ತೆ? ನಾನು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ನನ್ನ ರಿಟರ್ನನ್ನು ಸಬ್ಮಿಟ್ ಮಾಡಿದ್ರೆ, ಟೆನ್ ಇ ಫಾರಮನ್ನು ಸಬ್ಮಿಟ್ ಮಾಡಿದ್ರೆ ಮಾತ್ರ ಈ ಹಣ ನನಗೆ ವಾಪಸ್ ಬರುತ್ತೆ. ಇದು ವೆಬ್ಸೈಟ್ನಲ್ಲಿ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಸಬ್ಮಿಟ್ ಮಾಡಬೇಕಾದ್ರೆ ಒಂದು ಆಪ್ಷನ್ ಇದೆ, tax exemptions and reliefs form ten E. ಇಲ್ಲಿ ಕ್ಲಿಕ್ ಮಾಡುವ ಮೂಲಕ ಟೆನ್ ಇ ಫಾರಮ್ಮು ತೆರೆಯುತ್ತೆ, ಓಪನ್ ಆಗುತ್ತೆ. ಆವಾಗ ನಾವು ಮಾಹಿತಿಗಳನ್ನು ತುಂಬಬೇಕಾಗತ್ತೆ. ನೋಡಿ, ಇದು ಟೆನ್ ಇ ಫಾರಮ್ನ ಒಂದು ಮಾಡೆಲ್ ಅಷ್ಟೇ. ಇಲ್ಲಿ ಫೈನಾನ್ಷಿಯಲ್ ಇಯರು ಅಂದರೆ ನಾವು ಹಿಂದಿನ ವರ್ಷಕ್ಕೆ ಮಾಡ್ತಾ ಇರೋದ್ರಿಂದ ಫೈನಾನ್ಷಿಯಲ್ ಇಯರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ತುಂಬಬೇಕಾಗತ್ತೆ. ಇದಕ್ಕೆ ಮಾಹಿತಿಯನ್ನು ಇದು ಕೆಳಗಡೆ ಇರುವ ಆ ಡೀಟೇಲ್ಸ್ ಅಂತ ಫಾರಮ್ ಟೇಬಲ್ ಟೇಬಲ್ ಎನಲ್ಲಿ ನಾವು ಮಾಹಿತಿಗಳನ್ನು ತುಂಬಿದ ಮೇಲೆ ಅದರ ಬರುವ ಮಾಹಿತಿಯನ್ನು ನಾವು ಮೇಲಿನ ಫಾರಮ್ನಲ್ಲಿ ಟೆನ್ ಇನಲ್ಲಿ ತುಂಬಬೇಕಾಗತ್ತೆ. ಇಲ್ಲಿ ನೋಡಿ, ಆಡ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ಫಾರಮ್ ತೆರೆಯುತ್ತೆ. ಪ್ರೀವಿಯಸ್ ಇಯರ್ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು total income of the relevant previous year ಎಂಟು ಲಕ್ಷದ ಹತ್ತು ಸಾವಿರದ ಆರುನೂರ ಹತ್ತು, ಅರಿಯರ್ಸ್ ರಿಸೀವ್ಡ್ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರದ ನಾನ್ನೂರ ನಲವತ್ತ್ನಾಲ್ಕು, total income total income salary plus arrears of the relevant previous year. ಇದೆಲ್ಲ ಮಾಹಿತಿಯನ್ನು ತುಂಬಿದ ಮೇಲೆ ಪ್ರ ಎಷ್ಟು ವರ್ಷದ್ದು ಇದೆ ಆ ಅಷ್ಟು ವರ್ಷದ್ದು ಮಾಹಿತಿ ತುಂಬಿದ ಮೇಲೆ ಅದು ಕೆಳಗಡೆ ನಿಮಗೆ ಮಾಹಿತಿ ಟೋಟಲ್ ಅಮೌಂಟ್ ಎಲ್ಲ ಬರುತ್ತೆ. ಇದು ಇಷ್ಟು ನೀವು ನೀವೇ ಸೆಲ್ಫ್ ಅಸೆಸ್ಮೆಂಟ್ ಮಾಡೋದಾದರೆ ಗೂಗಲಲ್ಲಿ ಇದ್ರ ಬಗ್ಗೆ ಬೇಕಾದಷ್ಟು ಮಾಹಿತಿಗಳಿದೆ, ಅದನ್ನು ನೋಡಿಕೊಂಡು ನೀವು ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ನೀವು ನಾನು ಹೇಳಿದ ಒಂದು ಮಾಹಿತಿಗಳನ್ನು ಮಾತ್ರ ಆಡಿಟ್ರಿಗೆ ಕೊಟ್ಟರೆ ನಿಮಗೆ ಈ ಟೆ ನೀವೇನು ಟಿ ಡಿ ಎಸ್ ಹಿಡಿದಿದ್ದಾರೆ ಅದನ್ನು ಹಿಂಪಡಿಬೋದು.
ಸ್ನೇಹಿತರೆ, ಈ ವಿಡಿಯೋದಿಂದ ತಮಗೇನಾದರೂ ಸಾಕಷ್ಟು ಮಾಹಿತಿಗಳು ಲಭ್ಯ ಆಗಿದೆ ಅನ್ನೋದಾದರೆ ದಯವಿಟ್ಟು ನನ್ನ ಈ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.